ದಯಾಮಯನ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿಸಿಕೊಂಡು ನನ್ನ ಅರ್ಧಾಂಗಿನಿ ಆಗಿರ್ತಕ್ಕಂಥ ಗೌಶಾ ಬೇಗಮ್ಮ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿಯ ಅವರ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ತಾತನವರಿಗೆ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಹದಿನೇಳನೇ ವರ್ಷದ ಹುಟ್ಟು ಹಬ್ಬದ ಪ್ರಯುಕ್ತ ಎಲ್ಲ ಹರಗುರು ಶರಣರು ಆಗಮಿಸಿ ಈ ಹದಿನೇಳನೇ ವರ್ಷದ ಹುಟ್ಟುಹಬ್ಬ ಆಚರಣೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಶರಣರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಸುತ್ತಮುತ್ತಲಿಂದ ಬಂದಿರ್ತ ಭಕ್ತರಿಗೂ, ಚಿರ್ತಪಲ್ಲಿಯ ಭಕ್ತರಿಗೂ, ಗೋನ್ವಾರ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಟಿವಿ ಮಾಧ್ಯಮದವರಿಗೂ, ಪತ್ರಕರ್ತರಿಗೂ, ಸಂಗೀತ ಬಳಗದವರಿಗೂ, ಯೂಟ್ಯೂಬ್ ಚಾನಲ್ ಮಾಂತೇಶ್ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇದೇ ತರ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಸಿಕೊಂಡು ಬಂದಿರತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಬಹಳ ಇವತ್ತು ಬಹಳ ನಮಗೆಲ್ಲರಿಗೂ ಸಂತೋಷದ ದಿನವೆಂದು ಅನಿಸುತ್ತದೆ. ಯಾಕಂತ ಇಂಥ ಹರಗುರು ಚರಮೂರ್ತಿಗಳು, ಭಾವೈಕ್ಯತೆಯ ಶರಣರು ಬಂದು ಈ ಹದಿನೇಳನೇ ವರ್ಷದ ಹುಟ್ಟುಹಬ್ಬ ಆಚರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನಗೆ ತಮ್ಮೆಲ್ಲರಿಗೂ ಆ ಸದ್ಗುರುವಿನ ಆಶೀರ್ವಾದ ಸದಾ ಇರಲೆಂದು, ಅದೇ ರೀತಿಯಾಗಿ ನಮಗೆಲ್ಲರಿಗೂ ಮಳೆ ಬೆಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲೆಂದು ಆ ಸದ್ಗುರು ಅಬ್ಬಾಸಲಿಯಲ್ಲಿ ನಾನು ಬೇಡಿಕೊಳ್ಳುತ್ತಾ, ನನಗೆ ಈ ಟಿವಿ ಮಾಧ್ಯಮದ ಮುಖಾಂತರ ಮಾತಾಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣವನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.
ಶಿವ ಹರ ಹರ ಮಹಾದೇವ್.
ದಯಮಾಡಿ
ಸದ್ಗುರು Abbasali Thatha Maharaj ಕೋ, ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕೋ, ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಈಗ ಮಹಾಮಂಗಲ. ದಯಮಾಡಿ ನಿರೂಪಕರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಮಾಡಬಾರ್ದು. ಸದ್ಗುರು ಸಮರ್ಥ ಅಬ್ಬಸಲಿ ತಾತಗೆ ಬೆಳಗುವೆನಾರತಿಯ, ಗುರುವಿಗೆ ಬೆಳಗುವೆನಾರತಿಯ. ಸಮರ್ಥ ಸದ್ಗುರು ಅಬ್ಬಸಲಿ ತಾತಗೆ ಬೆಳಗುವೆನಾರತಿಯ, ಗುರುವಿಗೆ ಬೆಳಗುವೆನಾರತಿಯ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದ ವರಗುರು, ಅರ್ಥವ ಬೋಧಿಸಿದ ಗುರುರಾಯನಾಗಿ ಜಗದಿ ಗುರು ರೂಪವ ಪಡೆದ ಅಪಸಲಿತಾತನಿಗೆ ಬೆಳಗುವೆ ಬೆಳಗುವೆ ನಾರತಿಯ. ಸಮರ್ಥ ಸದ್ಗುರು ಅಪ್ಪಸಲಿ ತಾತಗೆ ಬೆಳಗುವೆ ನಾರತಿಯ, ಗುರುವಿಗೆ ಬೆಳಗುವೆ ನಾರತಿಯ, ಬೆಳಗುವೆ ನಾರತಿಯ, ಬೆಳಗುವೆ ನಾರತಿಯ. ಶಿವ ಸಾಂಬದೇವ ಪಾರ್ವತಿ ಪತಿ ಶಿವ ಮಹಾದೇವ.
ಸದ್ಗುರು Abbasali Thatha Maharaj को, डॉक्टर गफूर तात महाराज को, सकल साधु संत महाराज को, आदिशक्ति बगलम्मा माता को, अन्नपूर्णेश्वर माता को जय मंगलम जय नमः पार्वतीश्वर हर हर महादेव।